Hi, welcome back to my NewJourney channel. ಇವತ್ತು ನಾನೊಂದು ಸ್ಪೆಷಲ್ ಡಿಶ್ನ ಮಾಡಲಿಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸ್ಪೆಷಲ್ ಡಿಶ್ ಯಾಕಂದರೆ ನನ್ನ ತಂಗಿ ಮಂಗಳೂರಿಂದ ಒಂದು ಟೂ ಡೇಸ್ ಮನೇಲಿ ಇದ್ದು ಹೋಗೋಣ ಅಂತ ಬಂದಿದ್ದಾಳೆ. ಎಲ್ಲರೂ ಫ್ರೀ ಟೈಮಲ್ಲಿ ರೀಲ್ಸ್ ನೋಡ್ತಾರಲ್ವಾ, ಹಾಗೆ ನನ್ನ ತಂಗಿನೂ ರೀಲ್ಸ್ ನೋಡುವಾಗ ಯಾವಾಗೂ ಸ್ಕ್ವಿಡ್ ಡಿಶಸ್ ಬಂದುಬಿಟ್ಟಿದೆ. ಅವಳಿಗದನ್ನು ನೋಡಿ ಆಸೆ ಆಗಿತ್ತು. ಹಾಗೆ ಈ ಸರಿ ಬಂದಾಗ ನೆನಪು ಮಾಡಿ ಹೇಳಿದ್ಲು ಪಪ್ಪನ ಹತ್ರ, ಈ ಸರಿ ಸ್ಕ್ವಿಡ್ ತಗೊಬನ್ನಿ, ನಾವು ಮನೇಲಿ ಮಾಡಿಕೊಂಡು ತಿನ್ನುವ ಅಂಥೇಳಿ. ಅದಕ್ಕೆ ಮಾರ್ಕೆಟಿಗೆ ಹೋಗಿ ತಂದಿದ್ದೀವಿ. ನಿಮ್ಗೆಲ್ಲರಿಗೂ ಅದು ಹೇಗೆ ಇಡೀದು ಹೇಗಿರುತ್ತೆ ಅಂತ ತೋರಿಸ್ಲಿಕ್ಕೆ ಆಗಲ್ಲ, ಯಾಕಂದರೆ ಕಟ್ ಮಾಡಿಸ್ಕೊಂಡೇ ತಂದಿದ್ದೀವಿ. ಮನೇಲಿ ತಂದು ಕಟ್ ಮಾಡ್ಬೋದು, ಆದರೆ ಬೇರೆ ಕೆಲಸ ಇರೋದ್ರಿಂದ ಮನೇಲಿ ತಂದು ಅದನ್ನು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಕಿರಿಕಿರಿ ಅಂತ ಮಾರ್ಕೆಟಿಂದನೇ ಕಟ್ ಮಾಡ್ಕೊಂಡು ತಂದಿದ್ದೀವಿ. ನಿಮ್ಗೆ ತೋರಿಸ್ತೀನಿ. ಕ್ಲೀನ್ ಮಾಡಿ ಇಟ್ಟಿದ್ರು, ಆದರೂ ಕೂಡ ಇನ್ನೊಮ್ಮೆ ನೀರು ಹಾಕಿ ವಾಶ್ ಮಾಡಿಕೊಂಡೆ. ಈಗ ನಾನು ಸ್ವಲ್ಪ ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ನಂತರ ಸ್ವಲ್ಪ ಅರಿಶಿನ ಒಂದು ಚಿಟಿಕೆ ಹಾಕ್ತೆ ಅಷ್ಟೇ. ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತರಿಂದ ಹದಿನೈದು ನಿಮಿಷ ಹಾಗೆ ಇಡ್ತೀನಿ, ಉಪ್ಪನ್ನೆಲ್ಲ ಸರಿಯಾಗಿ ಹೀರ್ಕೊಳ್ಳಿ ಅಂತ. ಈ ಕಡೆ ಪಾತ್ರೆಗೆ ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಎಸಳನ್ನು ತಗೊಂಡು ಸಿಪ್ಪೆ ಸುಲಿದು ಅದನ್ನು ಸಣ್ಣದಾಗಿ ಚಾಪ್ ಮಾಡಿಕೊಂಡು ಎಣ್ಣೆ ಕಾದ್ಮೇಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಒಬ್ರೊಬ್ರು ಏನು ಮಾಡ್ತಾರೆ ಅಂದರೆ ಬೆಳ್ಳುಳ್ಳಿ ಫುಲ್ ಫ್ರೈ ಆಗೋ ಮೊದಲೇ ಈರುಳ್ಳಿನ ಹಾಕ್ಬಿಡ್ತಾರೆ. ಹಾಗೆ ಮಾಡೋದ್ರಿಂದ ಫೈನಲ್ ಟೇಸ್ಟ್ ಏನಿದೆ ಅದರಲ್ಲಿ ಡಿಫ್ರೆನ್ಸ್ ಆಗುತ್ತೆ. ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಇದಕ್ಕೆ ಒಂದು ಸಣ್ಣ ಚಕ್ಕೆ ಎರಡು ಲವಂಗನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಫ್ಲೇವರ್ ಎಣ್ಣೆಲಿ ಬಿಟ್ಕೋಬೇಕು, ಅಷ್ಟು ಫ್ರೈ ಮಾಡಿ. ನಂತರ ನಾನು ಇದಕ್ಕೆ ಈ ಜೀರಿಗೆ ಇರುತ್ತಲ್ಲ ಅದನ್ನು ಒಂದು ಸ್ಪೂನ್ ಹಾಕ್ತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಅಂತ ಅಂದ್ಕೊಳ್ಳಿ. ನನಗೆ ಕೈಯಲ್ಲಿ ಹಾಕಿ ಅಭ್ಯಾಸ, ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಕಣ್ಣಳತೆಯಲ್ಲೇ ಹಾಕಿದ್ದೀನಿ. ನಿಮಗೆ ಹೇಳಬೇಕಲ್ವ, ಅದಕ್ಕೆ ಒಂದು ಸ್ಪೂನ್ ಅಂತ ಹೇಳಿದ್ದೀನಿ. ನೆಕ್ಸ್ಟು ಇದು ಪಲಾವ್ದೆಲೆ, ಇದನ್ನು ಒಂದು ಹಾಂ ಒಂದು ಎಲೆನ ಹಾಕ್ತಾ ಇದ್ದೀನಿ ಪೀಸ್ ಮಾಡಿ. ಇದೆಲ್ಲ ಫುಲ್ಲು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಇದಕ್ಕೆ ನಂತರ ಈರುಳ್ಳಿ ಹಾಕೋದು ಸಾಕು ಅನಿಸುತ್ತೆ, ಯಾಕಂದರೆ ತುಂಬ ಹೊತ್ತಾಯಿತು. ಈಗ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಜೊತೆಗೇನು ಅದು ಸ್ವಲ್ಪ ಫ್ರೈ ಆಗುತ್ತೆ, ಹಾಗಾಗಿ ಈರುಳ್ಳಿ ಹಾಕ್ತಾ ಇದ್ದೀನಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡುವ. ನಾನು ಇದನ್ನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಈ ಚಿಕನ್ ಸುಕ್ಕನು ಮಮ್ಮಿನೇ ಮಾಡ್ತಾ ಇದ್ರು, ನಾನೇ ಫಸ್ಟ್ ಟೈಮು. ಅದು ಚಿಕನ್ ಅಲ್ಲ, ಸ್ಕ್ವಿಡ್ ಮೇಲೆ ನಾನು ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದ್ದೀನಿ ಇವತ್ತು. ನೋಡೋಣ ಹೇಗೆ ಬರುತ್ತೆ ಅಂತ. ನನ್ನ ತಂಗಿ ಸಲುವಾಗಿ ಮಾಡ್ತಾ ಇದ್ದೀನಿ, ನೋಡುವ ಅವಳ ಟೇಸ್ಟ್ ನೋಡಿ ಖುಷಿ ಪಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಆಗಿದೆ, ಇದು ಈಗ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಈಗ ನಾನು ಇದಕ್ಕೆ ಒಂದು ಟೊಮೆಟೊ ಹಾಕ್ತಾ ಇದ್ದೀನಿ. ಟೊಮೆಟೊ ಜಾಸ್ತಿ ಹಾಕಿದ್ರೆ ಹುಳಿ ಹಾಕ್ಬೇಕಂತ ಇಲ್ಲ.
ಒಂದು ವೇಳೆ ಟೊಮೆಟೊ ಸ್ವಲ್ಪ ಹಾಕ್ಕೊಂಡ್ರೆ ನೀವು ಅಡಿಷ್ನಲ್ ಆಗಿ ಲೆಮನ್ ಆಗಿರ್ಬೋದು ಅಥವಾ ಇದು ಹುಣಸೆ ಹಣ್ಣಿನ ರಸ ಆಗಿರ್ಬೋದು ಹಾಕ್ಕೊಳ್ಬೇಕು. ಈಗಲ್ಲ, ಆಮೇಲೆ ಯಾವಾಗ ನಾವು ಸ್ಕ್ವಿಡ್ನ ಆ್ಯಡ್ ಮಾಡಿ ಸ್ಕ್ವಿಡ್ ಬೆಂದಿರುತ್ತೋ ಆವಾಗ ನೀವು ಹಾಕ್ಕೊಳ್ಬೇಕಾಗತ್ತೆ. ಈಗ ನಾನು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಯಾವಾಗಲೂ ಉಪ್ಪು ಹಾಕಿದರೆ, ನಾವು ಏನೇ ತರಕಾರಿ ಬೇಯಿಸ್ಲಿಕ್ಕೆ ಹಾಕಿದ್ರು ಉಪ್ಪು ಹಾಕಿದರೆ ಅದು ಬೇಗನೆ ಬೇಯುತ್ತೆ. ಈಗ ಇದಕ್ಕೆ ನಾನು ಉಪ್ಪು ಹಾಕೊಳ್ತಾ ಇದ್ದೀನಿ. ಸ್ಕ್ವಿಡ್ಗೂ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕಬೇಕು. ಯಾವಾಗಲೂ ಸೀ ಸೀ ಫುಡ್ ಅಂದರೆ ಈಗ ನಾವು ಚಿಪ್ಪಿ ಕಲ್ಲಾಗಿರ್ಬೋದು, ಈ ಶ್ರಿಂಪ್ ಇರುತ್ತಲ್ಲ, ಶೆಟ್ಲಿ, ಅದನ್ನೆಲ್ಲ ಮಾಡಬೇಕಾದ್ರೆ ಉಪ್ಪನ್ನು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಬೇಕು. ಯಾಕಂದರೆ ಉಪ್ಪು ಬೇಗ ಹಿಡಿದ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಆಮೇಲೆ ನೋಡಿಕೊಂಡು ಹಾಕೊಳ್ಳಿ. ನಿಮಗೆ ಚಪ್ಪೆ ಅಂತ ಅನಿಸಿದರೆ ನೋಡ್ಕೊಂಡು ಹಾಕೋಬೋದು. ಸ್ಟಾರ್ಟಿಂಗಿಗೆ ಜಾಸ್ತಿ ಹಾಕೋಬೇಡಿ. ಇದೀಗೂ ಇದೀಗ ಚೆನ್ನಾಗಿ ಬೇಯಲಿ. ಒಂದು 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 ಐದು ನಿಮಿಷ ಚೆನ್ನಾಗಿ ಒಂದು ಲಿಡ್ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಬಿಟ್ಬಿಡಿ. ಈರುಳ್ಳಿ ಮತ್ತು ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ನಾನು ಸ್ಕ್ವಿಡ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದ್ರ ಟೇಸ್ಟು ಸುಮಾರಾಗಿ ಪ್ರಾನ್ಸ್ ಟೇಸ್ಟೇ ಇರುತ್ತೆ. ಯಾಕಂದರೆ ಸ್ಕ್ವಿಡ್ಡು ಸಮುದ್ರದಲ್ಲಿದ್ದಾಗ ಶೆಟ್ಲಿಯನ್ನೇ ಅಂದರೆ ಪ್ರಾನ್ಸ್ನ ಮತ್ತು ಶ್ರಿಂಪ್ನ ಹಿಡ್ಕೊಂಡು ತಿನ್ನತ್ತಂತೆ. ಹಾಗಾಗಿ ಇದ್ರ ಟೇಸ್ಟು ಸಿಮಿಲರ್ ಆಗಿ ಅದೇ ಥರನೇ ಇರುತ್ತೆ. ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಮುಚ್ಚಿ ಟೆನ್ ಮಿನಿಟ್ಸ್ ಓಪನ್ ಮಾಡಲೇಬೇಡಿ. ಯಾಕಂದರೆ ನೀರು ತನ್ನನ್ನು ತಾನೇ ಬಿಟ್ಕೊಳ್ಳುತ್ತೆ, ಮತ್ತೆ ನೀರು ಹಾಕಬೇಕು ಅಂತ ಇಲ್ಲ. ಈ ಕಡೆ ನಾವು ಮಸಾಲೆಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಎರಡು ಸ್ಪೂನ್ ಕೊತ್ತಂಬರಿ, ಅದ್ರ ಜೊತೆಗೆ ನಾಲ್ಕರಿಂದ ಐದು ಮೆಣಸಿನಕಾಳು, ನಾಲ್ಕು ಬ್ಯಾಡಗಿ ಮೆಣಸು ಅಂದರೆ ಒಣ ಮೆಣಸು ತೊಗೊಂಡಿದ್ದೀನಿ. ಖಾರ ಇದ್ದರೆ ಕಡಿಮೆ ತೊಗೊಳ್ಳಿ, ಖಾರ ಕಡಿಮೆ ಇದ್ದರೆ ಒಂದೆರಡು ಮೆಣಸು ಜಾಸ್ತಿ ತೊಗೊಳ್ಳಿ. ಏನು ತೋರಿಸಿದೆ ಅದಿಷ್ಟನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಡಿದ್ದೆ ನಾನು. ಈಗ ಇದಕ್ಕೆ ಎರಡರಿಂದ ಮೂರು ಸ್ಪೂನು ಕಾಯಿನ ಆ್ಯಡ್ ಮಾಡಿ ಎಷ್ಟಾಗುತ್ತೆ ಅಷ್ಟು ಗ್ರೈಂಡ್ ಮಾಡ್ಕೋಬೇಕು. ಒಂದು ಸತಿ ಗ್ರೈಂಡ್ ಮಾಡಾದಮೇಲೆ ಮತ್ತೆ ಕೊನೆಯದಾಗಿ ಮ ಉಳಿದಿರುವಂಥ ಕಾಯಿ ಏನಿದೆ ಮತ್ತೊಂದು ಎರಡು ಸ್ಪೂನ್ ಕಾಯಿ ತುರಿ ಹಾಕಿ ಜಸ್ಟ್ ಒಂದು ಎರಡು ಸರಿ ಮಿಕ್ಸಿ ತಿರುಗಿಸಿ ಅದನ್ನು ಫುಲ್ ಗ್ರೈಂಡ್ ಮಾಡಬೇಕು ಅಂತ ಇಲ್ಲ, ಇದು ಸುಕ್ಕಾಗಿರೋದ್ರಿಂದ ತರಿ ತರಿಯಾಗಿ ಸಿಗಬೇಕು. ನಾನು ಇಲ್ಲಿ ಒಂದು ಹತ್ತು ನಿಮಿಷ ಅಲ್ಲಿ ಮುಚ್ಚಿ ಚೆನ್ನಾಗಿ ಬೇಯಿಸಿದ್ದೀನಿ. ಇದಿಷ್ಟು ನೀರು ಏನು ಬಂದಿದೆ ಇದು ನಾನು ಹಾಕಿದ್ದಲ್ಲ, ಇದು ತಾನಾಗಿ ಬಿಟ್ಕೊಂಡಿರೋದು. ನಾನು ಈ ಕಡೆ ಹತ್ತು ನಿಮಿಷದಲ್ಲಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಾಯಿನ ಫುಲ್ ಗ್ರೈಂಡ್ ಮಾಡ್ಕೊಂಡಿಲ್ಲ, Sukka ಆಗಿರೋದ್ರಿಂದ ಒಂಥರ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟು ಇದು ಹಾಕಬೇಕು, ಕರಿಬೇವು ಸೊಪ್ಪು ಹಾಕಬೇಕು. ನೋಡಿ, ನಾನೀಗ ಇದು ಒಗ್ಗರಣೆ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಕರಿಬೇವು ಸೊಪ್ಪು ನಮ್ಮ ಕಡೆ ನಾವು ಒಗ್ಗರಣೆ ಸೊಪ್ಪು ಅಂತ ಕರಿತೀವಿ. ಆಮೇಲೆ ಈ ಕೊತ್ತಂಬರಿ ಸೊಪ್ಪು ಇದನ್ನು ಕೂಡ ಮೇಲ್ಗಡೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಯಾವುದೇ ಡಿಶ್ ಮಾಡಿದ್ರೂ ಕೊತ್ತಂಬರಿ ಸೊಪ್ಪನ್ನ ಮಿಸ್ ಮಾಡಲ್ಲ, ನನಗೆ ಇಷ್ಟ ಅದರ ಫ್ಲೇವರು. ಒಂದು ಸರಿ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ಗ್ರೇವಿ ಬೇಡ, ಖಾಲಿ ಸ್ವಲ್ಪ ಫ್ರೈ ಥರ ಇರಲಿ ಅಂದರೆ ನೀರೇನು ಸೇರಿಸ್ಕೋಬೇಡಿ. ಸ್ವಲ್ಪ ಗ್ರೇವಿ ಬೇಕಂದರೆ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಒಂದು ಎರಡು ನಿಮಿಷ ಕುದಿಸಿ. ನಾನೀಗ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮೇಲ್ಗಡೆಯಿಂದ ಇದು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಒಂದು ಟೂ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕಿದ್ದೀನಿ. ಹಾಕಿ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಲಿಡ್ನ ಮುಚ್ಚಿ ಬೇಯಿಸ್ಬಿಟ್ರೆ ನಮ್ಮದು ಎಕ್ಸ್ಪಿರಿಮೆಂಟ್ ಆದಂತಹ ಸ್ಕ್ವಿಡ್ ಸುಕ್ಕ ರೆಡಿ. ನೋಡ್ಲಿಕ್ಕಂತೂ ಚೆನ್ನಾಗಿ ಕಾಣಿಸ್ತಾ ಇದೆ. ತಿಂದು ಹೇಳ್ತೀನಿ, ವೇಟ್ ಮಾಡಿ. ಅಂತೂ ಇಂತೂ ನಾನು ಸುಕ್ಕ ಮಾಡಿ ಮುಗಿಸಿದೆ ಇವತ್ತು. ಇದು ಯಾವ ಥರ ಆಗಿದೆ ಅಂತ ಹೇಳಿ ಈಗ ಟೇಸ್ಟ್ ಮಾಡಬೇಕು. ಆದರೆ ಫುಲ್ ಬಿಸಿ ಇದೆ ನೋಡಿ. ನಾನು ಮಾಡಿರುವಂಥ ಸ್ಪೆಷಲ್ ಸ್ಕ್ವಿಡ್ ಸುಕ್ಕ ರೆಡಿಯಾಗಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ ಸುಕ್ಕ ನಾನೇ, ಅಂದರೆ ಯಾರೂ ಹೇಳ್ಕೊಡದೆ ಯೂಟ್ಯೂಬ್ ಏನೋ ನೋಡದೆ ನಾನೇ ಮಾಡಿದ್ದೀನಿ. ಯಾವ ಕಡೆಯಿಂದ ಟೇಸ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾಕಂದರೆ ಜಸ್ಟ್ ಪ್ಲೇಟಲ್ಲಿ ಹಾಕಿರೋದ್ರಿಂದ ತುಂಬ ಬಿಸಿ ಇದೆ. ನೋಡಿ ಹೇಳ್ತೀನಿ ಕೈಯಲ್ಲೇ, ಯಾಕಂದರೆ ಸ್ಪೂನಲ್ಲಾದರೆ ಒಂದೇ ಸರಿ ಬಾಯಿಗೆ ಹಾಕಿದ್ಮೇಲೆ ಸುಟ್ಟೋಗ್ಬಿಡುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದಾದರೂ ನನಗೆ ಖುಷಿ ಆಯಿತು, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಈ ಮಸಾಲೆ ಏನಿದೆ ಅದು ಈಗ ಹೋಟೆಲಲ್ಲೆಲ್ಲ ನಾವು ಆರ್ಡ್ರ್ ಮಾಡಿದಾಗ ಅವ್ರು ತಂದು ಕೊಡ್ತಾರಲ್ಲ, ಅದೇ ಥರನೇ ಬಂದಿದೆ. ಇನ್ನೂ ಗೀ ಏನಾದರೂ ಆ್ಯಡ್ ಮಾಡಿದರೆ ಇನ್ನೂ ಮಸ್ತಾಗಿ ಬರುತ್ತೆ. ನೀವು ಗೀ ಇಷ್ಟ ಆದರೆ ಆ್ಯಡ್ ಮಾಡ್ಕೊಳ್ಳಿ. ನೀವೇ ನೋಡಿ ಕಲರ್ ಯಾವ ಥರ ಆಗಿದೆ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ. ಈ ಮೆಣಸು ಮತ್ತು ಈ ಸ್ಕ್ವಿಡ್ ಏನಿದೆ ಅದಕ್ಕೆ ಹುಳಿ ಖಾರ ಎಲ್ಲ ಹೀರ್ಕೊಳ್ಳುತ್ತೆ. ಒಂದು ತರ್ಟಿ ಮಿನಿಟ್ಸ್ ಆದರೆ ಯಾವಾಗ ಇದು ತಣಿಯುತ್ತೋ ಅಷ್ಟೊತ್ತಿಗೆಲ್ಲ ಹೀರ್ಕೊಂಡಿರುತ್ತೆ ಇನ್ನೂ ಚೆನ್ನಾಗಿ. ಆಮೇಲೆ ಇನ್ನೊಮ್ಮೆ ಊಟ ಮಾಡೋಕ್ಕಿಂತ ಮೊದಲು ಬಿಸಿ ಮಾಡಿ ತಿಂದರೆ ಮಸ್ತಾಗಿರುತ್ತೆ. ಇವತ್ತು ನೋಡಬೇಕು, ಪಪ್ಪ ಮಮ್ಮಿ ಎಲ್ಲ ಖುಷಿ ಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ತಂಗಿಗೆ ಕೊಡ್ತೀನಿ, ಅವಳಿಗೆ ಕ್ಯಾಮ್ರಾ ಮುಂದೆ ಬಂದು ಟೇಸ್ಟ್ ಹೇಳು ಅಂದರೆ ಹೇಳಲ್ಲ ಅಂತ ಇದ್ದಾಳೆ. ಅದಕ್ಕೆ ನಾನೇ ನೋಡಿ ಹೇಳಿದೆ, ಅವಳ ಸಲುವಾಗಿ ಮಾಡಿದ್ರು ನಾನೇ ನಿಮಗೆ ಹೇಗಿದೆ ಅಂತ ಹೇಳಿದ್ದೀನಿ. ನೀವು ಕೂಡ ನಮ್ಮ ಕಡೆ ಬಂದರೆ ಸ್ಕ್ವಿಡ್ಡಲ್ಲಿ ಸುಕ್ಕ ಮತ್ತು ಗೀ ರೋಸ್ಟ್ ಚೆನ್ನಾಗಾಗತ್ತೆ. ಅದ್ರ ಜೊತೆ ಈ ಎಣ್ಣೆಲಿ ಹಾಕಿ ಕರೀತಾರಲ್ಲ ಕಬಾಬ್ ಥರ, ಆ ಥರ ಫ್ರೈಡ್ ಐಟಮ್ಸ್ ಕೂಡ ಚೆನ್ನಾಗಾಗತ್ತೆ. ನೀವು ನಮ್ಮೂರ ಕಡೆ ಅಂತಲ್ಲ, ಯಾವುದೇ ಹೋಟೆಲ್ಗೆ ಹೋದರೂ ಟ್ರೈ ಮಾಡಿ. ಆದರೆ ಇಲ್ಲಿ ಕರಾವಳಿಯಲ್ಲಿ ಫ್ರೆಶ್ ಆಗಿ ಮಾಡಿದ ಥರ ಫೀಲ್ ಆಗಲ್ಲ. ಅದಕ್ಕೆ ನಮ್ಮ ಕಡೆ ಬನ್ನಿ, ಮೀನು ಮಾರ್ಕೆಟಿಗೆ ಹೋಗಿ ಸ್ಕ್ವಿಡ್ ಸಿಗತ್ತೆ, ಮನೆಗೆ ತೊಗೊಂಡು ಹೋಗಿ ನಾನು ಹೇಗೆ ಹೇಳಿದ್ದೀನೋ ಹಾಗೆ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿ ಆಗೇ ಆಗುತ್ತೆ, ಫುಲ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಇವತ್ತಿನ ವಿಡಿಯೋನ ಇಷ್ಟಕ್ಕೆ ನಿಲ್ಲಿಸ್ತೀನಿ, ಯಾಕಂದರೆ ಇದನ್ನೆಲ್ಲ ತಿನ್ನಬೇಕಲ್ವ. ಬಾಯ್ ಬಾಯ್.